Prakash Rai ಅವರು ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಅಥವಾ ಅಚ್ಯುತ್ ಕುಮಾರು, ಈ ಥರದ ಒಂದಷ್ಟು ವ್ಯಕ್ತಿಗಳು, ನಟರು, ಕಲಾವಿದರು ಬೇರೆ ಬೇರೆ ಭಾಷೆಗಳಲ್ಲಿ ಅಥವಾ ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಇವತ್ತು ಗುರುತಿಸ್ಕೊಳ್ತಿದ್ದಾರೆ, ತಂದೆಯಾಗಿ ತಾಯಿಯಾಗಿ ಕೂಡ.
ಹಾಂ ಹಾಂ
ಅಥವಾ ಆ ಪಾತ್ರಗಳನ್ನ ಆ ರೀತಿ ಪೋಷಣೆ ಮಾಡ್ತಾರ ನಿರ್ದೇಶಕರು. ನಿಮಗೆ ಆ ಪಾತ್ರಗಳು, ಆ ಥರದ್ದು ಪಾತ್ರಗಳ ಪೋಷಣೆ ಆಗಲಿಲ್ವಾ ಅನ್ನೋದು ಪ್ರಶ್ನೆ.
ಪ್ರಕಾಶ್ ರೈ ಅವರು ನನ್ನ ಅನುಭವದ ಪ್ರಕಾರ ಬೇರೆ ಭಾಷೆಗೆ ಹೋಗಿ ನೆಗೆಟಿವ್ ಕ್ಯಾರೆಕ್ಟರ್ಗಳನ್ನು ಮಾಡಿದ ಮೇಲೆ ಅವರಿಗೆ ಸಿಕ್ಕಂತಹ
ಓಕೆ.
ಬೆಲೆ, ಅವರಿಗೆ ಸಿಕ್ಕಂತಹ ತೂಕದ ಪಾತ್ರಗಳು ಅವುಗಳು ಬಹಳ ವ್ಯತ್ಯಾಸ ಮಾಡ್ತವೆ ಅವರಿಗೆ. ಕನ್ನಡದಲ್ಲಿ ಇದ್ದಷ್ಟು ದಿವಸ ಅವರಿಗೆ ಆ ಥರದ ಪಾತ್ರಗಳು ಸಿಕ್ಕಿರಲಿಲ್ಲ ಅವರ ಮೊದಲ ದಿವಸಗಳಲ್ಲಿ. ಗುಡ್ಡದ ಭೂತ ಸೀರಿಯಲಲ್ಲಿ ಒಳ್ಳೆ ಪಾತ್ರ ಇತ್ತು, ಅದರಿಂದಾಗಿ ಅವರು ಈಗ ಬೆಳೆದಿರುವ ಮಟ್ಟಕ್ಕೆ ಅವರು ಬೆಳೀಲಿಲ್ಲ. ಅವರಿಗೆ ನೆಗೆಟಿವ್ ಪಾತ್ರಗಳನ್ನು ಕೊಟ್ಟು ಆಮೇಲೆ ಆ ಮನುಷ್ಯನಿಗಿರುವ ಕೆಲವು ಸ್ಕಿಲ್ಗಳು ಅದ್ಭುತ ರೀ. ತಮಿಳ್ನಾಡಿಗೆ ಹೋದರೆ ತಮಿಳರಿಗಿಂತ ಚೆನ್ನಾಗಿ ತಮಿಳು ಮಾತಾಡ್ತಾರೆ, ಆಂಧ್ರ ಪ್ರದೇಶಕ್ಕೆ ಹೋದರೆ ಅಲ್ಲಿಯವರಿಗಿಂತ ಚೆನ್ನಾಗಿ ತೆಲುಗು ಮಾತಾಡ್ತಾರೆ. ಈ ಥರದ ಸ್ಕಿಲ್ಗಳು ಆಮೇಲೆ ನೆಗೆಟಿವ್ ಪಾತ್ರಕ್ಕೆ ಬರುವಂಥದ್ದು ಇದೆಯಲ್ಲ, ಆ ವ್ಯಾಲ್ಯೂ ಬೇರೆಯವ್ರಿಗೆ ಬರೋದು ಸ್ವಲ್ಪ ಕಷ್ಟ. ಅದರಲ್ಲಿ ನನ್ನ ಮುಖ ಲಿಮಿಟ್ ಆಗಿಬಿಡುತ್ತೆ.
ಇಲ್ಲ, ನಂದು ಒಂದು ವಾದ ಏನು ಅಂತ ಹೇಳಿದ್ರೆ, ನಮ್ಮ ಕನ್ನಡದಲ್ಲಿ ಹೀರೋಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಉಳಿದ ಪಾತ್ರಗಳನ್ನು ಸೈಡ್ ಲೈನ್ ತರ್ತಿದ್ದಾರೆ, ಪಾತ್ರ ಪೋಷಣೆ ಮಾಡ್ತಿಲ್ಲ.
ಹಾಂ,
ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಿ, ಪೋಸ್ಟ್ಗಳು ನೋಡಿ, ಟೀಸರ್ಗಳು ನೋಡಿ, ಎಲ್ಲ ಕಡೆ ನಾಯಕನೇ ವಿಜೃಂಭಿಸ್ತಾ ಇರ್ತಾನೆ, ನಾಯಕಿ, ಉಳಿದ ಪೋಷಕ ಪಾತ್ರಗಳು ಯಾವುದು ಗಣನೆಗೆ ಬರಲ್ಲ ಅನ್ನೋ ಆರೋಪ ಇದೆ. ಸತ್ಯನ ಅಲ್ವಾ?
ಸುಮಾರು ಮಟ್ಟಿಗೆ ಸತ್ಯನೇ, ಸುಮಾರು ಮಟ್ಟಿಗೆ ಸತ್ಯನೇ. ಯುವರತ್ನ ನೋಡಿದ್ರೆ ನಿಮ್ಗೆ ಅಲ್ಲೂ ಅನಿಸುತ್ತೆ, ನಾಯಕ ಬಿಟ್ಟರೆ ಬೇರೆ ಯಾವ ಪಾತ್ರಗಳಿಗೂ ತೂಕ ಇಲ್ಲ. ಆದರೆ ಕನ್ನಡದ ಸಿನಿಮಾ, ಕನ್ನಡದ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾಗಳಲ್ಲಿ ಎಲ್ಲವೂ ನಡೀತಾ ಇರುವ ಸತ್ಯ ಇದೇನೆ.
ಪ್ರೇಕ್ಷಕರು ಅದನ್ನು ಕೇಳ್ತಿದ್ದಾರಾ ಹಾಗೆ ಮಾಡಿ ಅಂತ?
ಯಾರು ಕೇಳ್ತಾ ಇದ್ದಾರೆ ಸರ್ ನಮಗೆ ಅದನ್ನು? ಪ್ರೇಕ್ಷಕರು ಹೇಳ್ತಿದ್ದಾರೆ ಹೀಗೆ ಅಂತ ಹೇಳ್ಕೊಳ್ಳೋದು ಕಷ್ಟನೇ. ಯಾಕಂದರೆ ಯಾವ ಪ್ರೇಕ್ಷಕನೂ ನಮಗೆ ಈ ಥರ ಬೇಕು, ಈ ಥರ ಸಿನಿಮಾ ಕೊಡಿ ಅಂತ ಬಾಯ್ಬಿಟ್ಟು ಹೇಳೋದಿಲ್ಲ. ಏನಿದ್ರೂ ಸಿನಿಮಾ ಬಿಡುಗಡೆ ಆದ ನಂತರ ಆ ಸಿನಿಮಾ ನಡೀತೋ ಇಲ್ವೋ ಅನ್ನೋದ್ರ ಮೇಲೆ ನಾವು ಪ್ರೇಕ್ಷಕರಿಗೆ ಹೀಗೆ ಬೇಕು ಅಂತ ಅಂದ್ಕೊಂಡು ಸಿನಿಮಾ ಮಾಡ್ತೀವಿ.
Raj Kumar ಕಾಲದ್ದೇ ಹೇಳಬೇಕಂದ್ರೆ ರಾಜ್ಕುಮಾರು ವಜ್ರಮುನಿ, ರಾಜ್ಕುಮಾರು ತೂಗುದೀಪ್ ಶ್ರೀನಿವಾಸು, ರಾಜ್ಕುಮಾರು ಬಾಲಣ್ಣ, ರಾಜ್ಕುಮಾರ್ ಉದಯ್ ಕುಮಾರ್, ರಾಜ್ಕುಮಾರ್ ಕಲ್ಯಾಣ್ ಕುಮಾರು, ಏನು ಪ್ರತಿರೋಧ ವಿರೋಧ, ಅಷ್ಟರ ಮಟ್ಟಿಗೆ ಫೈಟ್ಗಳಿತ್ತು, ಜಿದ್ದಾಜಿದ್ದಿ ಇರ್ತಿತ್ತು. ಈಗ ನಮ್ಮ ಕನ್ನಡ ಚಲನಚಿತ್ರಗಳಲ್ಲಿ ಅದು ಕಾಣಿಸ್ತಿಲ್ಲ.
ನೀವು ಇದರ ಜೊತೆಯಲ್ಲಿ ಹೇಳಬೇಕಾದ ಇನ್ನೊಂದು ವಿಷಯ ಏನಂದರೆ ಕಥೆ. ಅಲ್ಲಿ ಕಥೆಗಳು, ಅಲ್ಲಿ ಬರುವ ಪಾತ್ರಗಳು ತುಂಬ ಚೆನ್ನಾಗಿ ಡಿಫೈನ್ ಆಗ್ತಾ ಇದ್ವು, ಆ ಥರದ ಪಾತ್ರಗಳನ್ನು ಸೃಷ್ಟಿಸ್ತಾ ಇದ್ರು. ಇಲ್ಲಿ ಅದಕ್ಕೆ ಒತ್ತು ಕೊಡ್ತಾ ಇಲ್ಲ ಅಂತ ಕಾಣುತ್ತೆ ನನಗೆ. ಹೆಚ್ಚಿನ ಸಿನಿಮಾಗಳಲ್ಲಿ ಹೀರೋ ಇಮೇಜಿಗೆ ತಕ್ಕ ಹಾಗೆ ಬರೆಯುವಂತಹ ಸ್ಕ್ರಿಪ್ಟು, ಅದರಿಂದನೇ ಜನ ಸಿನಿಮಾ ಹಾಲಿಗೆ ಬರ್ತಾರೆ ಅನ್ನುವಂತಹ ಯೋಚನೆ, ಇದೆಲ್ಲ ಸರಿ ತಪ್ಪು ಅಂತ ಹೇಳುವ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಯಾಕಂದರೆ ಸಿನಿಮಾ ನೋಡುವ ಆಡಿಯನ್ಸ್ ಬಿಹೇವಿಯರ್ ನೋಡಿದ್ರೆ ಹಾಗೆ ಅಂತಲೇ ಅನಿಸುತ್ತೆ.
ಹಾಗಾದರೆ 3 ವರ್ಷಕ್ಕೊಂದ್ಸಲ, 4 ವರ್ಷಕ್ಕೊಂದ್ಸಲ ಅಥವಾ 2 ವರ್ಷ ದಾಟಿ ಒಂದೊಂದು ಸಿನಿಮಾಗಳು ದೊಡ್ಡ ದೊಡ್ಡ ನಟರದ್ದು ಬಂದ್ಬಿಡುತ್ತೆ. ಹಾಗಾದರೆ ಆ ಸಿನಿಮಾ ಮಾತ್ರ ಓಡಬೇಕಾ? ಉಳಿದಿದ್ದು 100-200 ಸಿನಿಮಾಗಳು ಮೂಲೆ ಗುಂಪಾಗ್ಬಿಡುತ್ತಲ್ವಾ?
ಇದು ಯಾವತ್ತೂ ಬಗೆಹರಿಯದ ಪ್ರಶ್ನೆ ಸರ್. ಯಾಕಂದರೆ ಕನ್ನಡದಲ್ಲಿ ಒಳ್ಳೆಯ ಕಥೆ ಇಟ್ಟುಕೊಂಡು ಬೇರೆ ಬೇರೆ ಪಾತ್ರಗಳಿಗೆ ಬದ್ಧವಾಗಿ ಮಾಡುವಂತಹ ಸಿನಿಮಾಗಳು ಇವಾಗ ಬರ್ತಾ ಇಲ್ಲ. ಇದು ನಾವು ವಿಷಾದದಿಂದ ಹೇಳ್ತೀವಿ, ಇನ್ನೊಂದರಿಂದ ಹೇಳ್ತೀವಿ, ಅದೆಲ್ಲ ಹೇಳೋಕ್ಕಾಗಲ್ಲ. ಸತ್ಯ ಇದೇನೆ. ನಾವು ಇವಾಗ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಒಂದು ಕಂಪ್ಯಾರಿಸನ್ ಇಡಬೇಕಲ್ಲ. ಈ ಲಾಕ್ಡೌನ್ ಬಂದ ನಂತರ ಒಂದು ದೊಡ್ಡ ಅಡ್ವಾಂಟೇಜ್ ಆಗಿದ್ದೇನೆಂದರೆ ಮಲಯಾಳಂ ಸಿನಿಮಾಗಳು. ಮಲಯಾಳಂ ಸಿನಿಮಾಗಳ ಬಗ್ಗೆ ನಮಗೆ ಮುಂಚೆಯಿಂದನೇ ಅಭಿಮಾನ ಇತ್ತು, ಇಲ್ಲ ಅಂತಲ್ಲ. ಆದರೆ ಇತ್ತೀಚೆಗೆ ಬರ್ತಾ ಇರುವ ಸಿನಿಮಾಗಳಂತೂ ಅದ್ಭುತವಾದ ಕಥೆ, ಅದ್ಭುತವಾದ ಪಾತ್ರದ ನಿರೂಪಣೆ. ಅದು ಯಾವ ಥರ ಹೇಳಬೇಕು, ಮುಂಚಿನ ನಟರಿಗೆ ಇವಾಗ ನಾನು ದೊಡ್ಡ ದೊಡ್ಡ ಮಲಯಾಳಂ ಸಿನಿಮಾಗಳಲ್ಲೂ ಕೂಡ ದೊಡ್ಡ ದೊಡ್ಡ ಹೀರೋಗಳನ್ನು ಹಾಕಿಕೊಂಡು ಮಾಡಿದಂತಹ ಸಿನಿಮಾಗಳಲ್ಲಿ ಅವರಿಗೆ ಕೊಡುವ ಬಿಲ್ಡಪ್ ಶಾಟ್ಗಳು, ಅವರಿಗೆ ಕೊಡುವ ಅವರನ್ನೇ ದೊಡ್ಡದಾಗಿ ಬಿಂಬಿಸುವಂತಹ ಶಾಟ್ಗಳಿರುವ ಸಿನಿಮಾವನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅದರಿಂದ ನನಗೆ ಯಾವುದೇ ರೀತಿಯ ಕಾಂಟ್ರಿಬ್ಯೂಷನ್ ಸಿಗ್ತಾ ಇಲ್ಲ. ಹೀರೋ ನಡ್ಕೊಂಡು ಬರುವಾಗ ಹೀಗೆ ಬರ್ತಾನೆ, ಅದು ನನಗೆ ಅಪೀಲ್ ಆಗಲ್ಲ. ಒಂದು ಪಾತ್ರ, ಒಂದು ಕಥೆ, ಏನೋ ಒಂದು ಸಮಾಜದಲ್ಲಿ ಏನೋ ನಡೀತಾ ಇದೆ, ಅದರ ಬಗ್ಗೆ ಏನೋ ಒಂದು ಪ್ರತಿಕ್ರಿಯೆ ಕೊಟ್ಟು ಅದರ ಬಗ್ಗೆ ಒಂದು ಕಥೆ ಬರೆದು ಅಲ್ಲಿಯ ಪಾತ್ರಗಳನ್ನು ಸೃಷ್ಟಿಸಿ ಮಾಡುವಂಥದ್ದು ನಮ್ಮಲ್ಲಿ ಇನ್ನೂ ಬಂದಿಲ್ಲ. ಮಲಯಾಳದಲ್ಲಿ ಬಂದಿದೆ. ಮಲಯಾಳದ ಆ ಸಿನಿಮಾಗಳು ಹಿಟ್ಟು ಕೂಡ ಆಗ್ತಾ ಇದ್ದಾವೆ. ನಾವು ಇದನ್ನು, ನಾನು ಕಾಲೇಜ್ನಲ್ಲಿರುವಾಗ ಒಂದಷ್ಟು ಸಿನಿಮಾಗಳು, ಮಲಯಾಳಂ ಸಿನಿಮಾಗಳು ತುಂಬ ಚೆನ್ನಾಗಿದ್ದಾವೆ ಅಂತ ಬರ್ತಾ, ಅದೆಲ್ಲ ಅವಾರ್ಡ್ ಸಿನಿಮಾಗಳಾಗಿರ್ತಾ ಇದ್ವು. ಪೆರುಂದಚ್ಚನ್ ಆಗಿರ್ಬೋದು, ನಮ್ಮ ಅಕ್ಕ ಅದರಲ್ಲಿ ಪಾತ್ರ ಮಾಡಿದರು, ಪೆರುಂದಚ್ಚನ್ ಅಂತ ತಿಲಗನ್ ನ್ಯಾಷನಲ್ ಅವಾರ್ಡ್ ತಗೊಂಡಂತಹ ಸಿನಿಮಾ ಅದು. ಮೂನಾಂ ಪಕ್ಕಂ ಅಂತ ಬರ್ತಾ, ಇದು ಎಲ್ಲವೂ ಕೂಡ ಒಳ್ಳೆಯ ಸಿನಿಮಾಗಳು ಅವಾರ್ಡಿಗೆ, ಅದರಲ್ಲಿ ನಿಮಗೆ ದುಡ್ಡು ಬರೋದಿಲ್ಲ ಅಂತ. ಈಗ ಬರ್ತಾ ಇರುವ ಸಿನಿಮಾಗಳು ಹಾಗಲ್ಲ ಮಲಯಾಳದಲ್ಲಿ.
ಒಳ್ಳೆಯ ಕಥೆ, ಒಳ್ಳೆಯ ಪಾತ್ರ ಪೋಷಣೆ, ಒಳ್ಳೆಯ ದುಡ್ಡು. ಇದು
ಕನ್ನಡದಲ್ಲಿ ಈ ಪ್ರಯತ್ನ ಯಾರೂ ಮಾಡ್ತಾ ಇಲ್ವಾ?
ನಾನಿನ್ನೂ ಪ್ರೊಡ್ಯೂಸರ್ ಆಗಿಲ್ಲ ಸರ್. ಪ್ರೊಡ್ಯೂಸರ್ ಆಗಿದ್ದರೆ ನಾನು ಈ ಥರದ ಪ್ರಯತ್ನ ಮಾಡ್ತಾ ಇದ್ನೋ ಏನೋ.
ಆದರೆ ಪ್ರೊಡ್ಯೂಸರ್ ಮಾಡಬೇಕಾ ಇದನ್ನು?
ಆದರೆ
ಒಬ್ಬ ನಿರ್ದೇಶಕ ಕನ್ವಿನ್ಸ್ ಮಾಡ್ಬೋದಲ್ವ ಪ್ರೊಡ್ಯೂಸರ್ನ?
ಅಲ್ಲಿಂದ ಅದು ಕಷ್ಟ ಆಗ್ತಾ ಇತ್ತು.
ಎಂತೆಂಥ ಸಿನಿಮಾಗಳನ್ನೆಲ್ಲ 300-400 ಸಿನಿಮಾಗಳನ್ನ ಮಾಡಿ ಪ್ರೊಡ್ಯೂಸರ್ಗಳನ್ನ ಕನ್ವಿನ್ಸ್ ಮಾಡೋರು ನೀವು. ಈ ಥರದ್ದು ನೀವು ಹೇಳಿದಾಗೆ ಸದಭಿರುಚಿಯ ಅಥವಾ ಮಲಯಾಳಂ ಇವಾಗೆಲ್ಲ ಹೇಳಿದ್ರಲ್ಲ, ಅವಾರ್ಡ್ ಲೆವೆಲ್ಗೆ ಅಥವಾ ಒಂದು ಯಾವುದೋ ಒಂದು ಯಾವುದೋ ಒಂದು ಕಾಳಜಿ ಇಟ್ಕೊಂಡು, ಒಂದು ಸಂದೇಶ ಇಟ್ಕೊಂಡು, ಒಂದು ಒಟ್ಟು ಸಿನಿಮಾ ಮೇಕಿಂಗ್, ಒಂದು ಪರಿಪೂರ್ಣ ಸಿನಿಮಾ ಕೊಡೋ ನಿಟ್ಟಿನಲ್ಲಿ ಈ ನಿರ್ದೇಶಕರು ಕನ್ವಿನ್ಸ್ ಮಾಡ್ಬೋದಲ್ಲ ಪ್ರೊಡ್ಯೂಸರ್ನ?
ಕನ್ನಡದಲ್ಲಿ ಆ ಥರ ಸಿನಿಮಾಗಳು ಬರ್ತಾ ಇಲ್ಲ ಅಂತಲ್ಲ ಸರ್.
ಹಾಂ.
ಕೆಲವು ಸಿನಿಮಾಗಳು ಸ್ಕ್ರಿಪ್ಟಲ್ಲಿ ತುಂಬ ಚೆನ್ನಾಗಿ ಬರ್ತವೆ. ಈ 6-5 ಆ ಥರದ ಸಿನಿಮಾಗಳು, ಬೀರ್ಬಲ್ ಅಂತಹ ಸಿನಿಮಾಗಳು, ಒಳ್ಳೆ ಕಥೆ ಇಟ್ಕೊಂಡು ಒಳ್ಳೆ ಪಾತ್ರ ಪೋಷಣೆ ಇಟ್ಕೊಂಡು ಬಂದಂತಹ ಸಿನಿಮಾಗಳು.
ಹ್ಞೂ ಹ್ಞೂ ಸ್ಕ್ರಿಪ್ಟ್ ಲೆವೆಲಲ್ಲಿದೆ, ಮೇಕಿಂಗಲ್ಲಿಲ್ಲ.
ಆದರೆ ಹೌದು, ಮೇಕಿಂಗಲ್ಲೂ ಇರುತ್ತೆ, ಸಿನಿಮಾನೂ ನೋಡುವಾಗ ಚೆನ್ನಾಗೇ ಇರುತ್ತೆ.
ಹಾಂ, ಓಕೆ.
ಯಾವುದೋ ಕಾರಣಕ್ಕೆ ಅದು ಕಮರ್ಷಿಯಲ್ ಹಿಟ್ ಆಗೋದಿಲ್ಲ. ಪ್ರೊಡ್ಯೂಸರ್ಸಿಗೆ ಅದರಿಂದ ಅದಕ್ಕೆ ಹಾಕಿದ ಹಣ ವಾಪಸ್ ಬರೋದಿಲ್ಲ.
ನಾವು ಕನ್ನಡದ ಪ್ರೇಕ್ಷಕರು ಕೈ ಬಿಟ್ಟರು ಅಂತ ಹೇಳಬೇಕಾಗಾದ್ರೆ ನೋಡಲಿಲ್ವಲ್ಲ ನಾವು?
ಕನ್ನಡ ಪ್ರೇಕ್ಷಕರ ಕೈ ನೋಡಲಿಲ್ಲ ಅನ್ನೋದು ಯಾಕೆ ಸರ್ ನೋಡಿಲ್ಲ? ಇದನ್ನು ನಾವು
ಮಲಯಾಳಮಲ್ಲಿ ಸಕ್ಸಸ್ ಆಗುತ್ತೆ, ಆಂಧ್ರದಲ್ಲೆಲ್ಲೋ ಸಕ್ಸಸ್ ಆಗುತ್ತೆ, ತಮಿಳ್ನಾಡಲ್ಲೆಲ್ಲೋ ಸಕ್ಸಸ್ ಆಗುತ್ತೆ ಅನ್ನುವಾಗ.
ಕನ್ನಡ ಪ್ರೇಕ್ಷಕರ ನಂಬಿಕೆಯನ್ನು ಕಳ್ಕೊಂಡಿದ್ದೀವಿ ಸರ್ ನಾವು. ಒಂದು, ಅಣ್ಣವರು ಮಾಡ್ತಾ ಇದ್ದ ಸಮಯದಲ್ಲಿ ಅಥವಾ ಅವರ ಸಮಕಾಲೀನ ಸಮಯದಲ್ಲಿ ಬರ್ತಾ ಇದ್ದ ಸಿನಿಮಾಗಳ ಸಂಖ್ಯೆ ಕಡಿಮೆ ಇತ್ತು. ವರ್ಷಕ್ಕೆ 25-30 ಸಿನಿಮಾಗಳು ಬರ್ತಾ ಇದ್ದ ಕಾಲ ಅದು. ನಾವು ಆವಾಗ ತಿಂಗಳಿಗೊಂದು ಸಿನಿಮಾ, ತಿಂಗಳಿಗೆ ಎರಡು ಸಿನಿಮಾ ನೋಡ್ತಾ ಇದ್ದಿದ್ದು ಇದೆ. ಇವತ್ತಿಗೂ ಕೂಡ ತಿಂಗಳಿಗೆ ಒಂದು ಸಿನಿಮಾ, ತಿಂಗಳಿಗೆ ಎರಡು ಸಿನಿಮಾ ನಾವು ನೋಡೋದಕ್ಕೆ ಸಿದ್ಧ.
ಹ್ಞೂ
250 ಸಿನಿಮಾ ವರ್ಷದಲ್ಲಿ ಬಿಡುಗಡೆ ಆದರೆ ಎಲ್ಲ 250 ಸಿನಿಮಾಗಳನ್ನು ನಾನು ನೋಡಿ ಕನ್ನಡದ ಪೋಷಣೆ ಮಾಡಬೇಕು ಅಂತಂದರೆ ಆಗುತ್ತಾ ಸರ್? ಸಿನಿಮಾಕ್ಕೆ ಹೋಗುವ ಖರ್ಚು ಬಹಳ ಜಾಸ್ತಿ ಆಗಿದೆ ಇವತ್ತಿನ ದಿವಸಗಳಲ್ಲಿ. ಈ ಮಾಲ್ ಕಲ್ಚರ್ ಬಂದ ಮೇಲಂತೂ ನಮಗೆ ಸಿಂಗಲ್ ಸಿನಿಮಾ, ಸಿಂಗಲ್ ಸ್ಕ್ರೀನ್ ಇರುವ ಥಿಯೇಟ್ರ್ಗಳಲ್ಲಿ ಅಲ್ಲಿ ಹೋಗಿ ನೋಡೋದಕ್ಕೆ ವ್ಯತ್ಯಾಸ ಬಹಳ ಗೊತ್ತಾಗ್ಬಿಟ್ಟಿದೆ.
ಸ್ಕ್ರೀನಲ್ಲಿ.
ಅಲ್ಲಿ ಸೌಂಡ್ ಸಿಸ್ಟಮ್ ಚೆನ್ನಾಗಿರೋದಿಲ್ಲ, AC ಚೆನ್ನಾಗಿರೋದಿಲ್ಲ, ಸೀಟ್ಗಳು ಚೆನ್ನಾಗಿರೋದಿಲ್ಲ, ತಿಗಣೆಗಳಿರ್ತವೆ. ಇದು ಯಾವುದನ್ನು ಸಹಿಸ್ಕೊಳ್ಳೋಕ್ಕಾಗದೆ ನಾವು ಮಾಲಿಗೆ ಹೋಗ್ತೀವಿ. ಮಾಲ್ನಲ್ಲಿ ಇನ್ನೊಂದೇ ರೀತಿ ಹಿಂಸೆ. ಅಲ್ಲಿ ಹೋದರೆ ನಮಗೇನೋ ಒಂದು ಪಾಪ್ಕಾರ್ನು, ಒಂದು ಏನೋ ಕಾಫಿ ಕುಡಿಬೇಕು. ಕಾಫಿಗೆ ಮೊನ್ನೆ
ಹ್ಞೂ
ನಮ್ಮ ಹಳೆಯ ನಟ ಶಿವರಾಮ್ ಅವರು ಮತ್ತು ನಾನು ಯಾವುದೋ ಒಂದು ಸಿನಿಮಾ ಒಟ್ಟಿಗೆ ನೋಡೋದಕ್ಕೆ ಹೋಗಿದ್ವಿ.
ಹ್ಞೂ
ಹೀಗೆ ಬಂದು, ಏ ರವಿ, ಕಾಫಿ ಸಿಗುತ್ತೇನೆಯ ಇಲ್ಲಿ ಅಂತ ಕೇಳಿದ್ರು. ಸರ್ ನಾನು ತೆಕ್ಕೊಡ್ತೀನಿ, ನೀವು ದುಡ್ಡು ಕೊಡೋ ಹಾಗಿಲ್ಲ, ನಾನು ತೆಕ್ಕೊಡ್ತೀನಿ ಅಂತಂದೆ.
ಹ್ಞೂ
ಆಯಿತು ಕೊಡ್ಸಯ್ಯ ಅಂದರು. ಕಾಫಿ ತೊಗೊಂಡೋಗಿ ಕೊಟ್ಟೆ. ಅವ್ರು ಹಿಂಗೆ ಕಾಫಿ ಹಿಡ್ಕೊಂಡು ಆ ಕಡೆ ಈ ಕಡೆ ಸುತ್ತ ನೋಡ್ಕೊಂಡು ಒಂದು ಬೋರ್ಡ್ ಎದುರುಗಡೆ ನಿಂತರು.
ಹ್ಞೂ ಎಷ್ಟು?
ಈ ಕಾಫಿಗೆ 140 ರೂಪಾಯಿ ಏನಯ್ಯ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಹೌದು ಸರ್ ಅಂತ.
ಸಿನಿಮಾಕ್ಕೆ ಜನ ಯಾಕೆ ಬರಲ್ಲ ಅಂತ ಗೊತ್ತಾಯ್ತು ಬಿಡು ಅಂದರು. ಇಷ್ಟರಲ್ಲೇ ನಾವು ಅರ್ಥ ಮಾಡ್ಕೋಬೇಕು. ನಾವು ತಿಂಗಳಲ್ಲಿ ಎಷ್ಟು ಸಿನಿಮಾವನ್ನು, ಕನ್ನಡ ಸಿನಿಮಾವನ್ನು ನೋಡೋದಕ್ಕೆ ಹೋಗ್ತೀವಿ, ಅದಕ್ಕೆ ನಾವು ಎಷ್ಟು ಖರ್ಚು ಮಾಡಬೇಕಾಗತ್ತೆ, ಮತ್ತು ಅದರಿಂದ ನನಗೇನು ಸಿಗ್ತಾ ಇದೆ. ಅಲ್ಲಿ ಪುನಃ ಬರೀ ಹೀರೋ ಹೀಗೆ ನಡ್ಕೊಂಡು ಬಂದು ಇದ್ದವರನ್ನು 10 ಜನರನ್ನು 10 ಮಾರುಗಳ ದೂರ ಸಿಡಿಯೋ ಹಾಗೆ ಹೊಡೆದು ಈ ಥರದ ಸಿನಿಮಾನೇ ಕೊಟ್ಟರೆ ಜನ ಯಾಕೆ ಬರ್ತಾರೆ? ನನ್ನನ್ನು ಸೇರಿಸ್ಕೊಂಡು ಹೇಳ್ತೀನಿ ನಾನು. ಯಾವುದೋ ಒಂದು ಹಂತದಲ್ಲಿ ಈ ಥರದ ಸಿನಿಮಾಗಳನ್ನು ನೋಡಿದ ನಂತರ ನನಗೆ ಇದು ನನಗೇನು ಕಾಂಟ್ರಿಬ್ಯೂಟ್ ಮಾಡ್ತಾ ಇಲ್ಲ ಅಂತ. ಕನ್ನಡದಲ್ಲಿ ಇನ್ನೂ ಅದೇ ನಡ್ಕೊಂಡು ಬರ್ತಾ ಇದೆ, ನಡೆಯುತ್ತೆ.
ಬದಲಾವಣೆ ಆಗ್ಬೋದು ಅಂತ ಹೇಳ್ತೀರಾ? ಹೊಸ ಮನ್ವಂತರ
ಬದಲಾವಣೆ ಯಾವತ್ತಿದ್ರೂ ಜೀವನದ ಲಕ್ಷಣ ಅಲ್ವಾ? ಯಾವತ್ತೋ ಒಂದಿನ ಬದಲಾವಣೆ ಆಗಬೇಕು. ಉದಾಹರಣೆಗೆ ಮಲಯಾಳಮನ್ನೇ ತಗೊಳ್ಳಿ. ಮಲಯಾಳಂ ಸಿನಿಮಾಗಳು ನಾನು ಚಿಕ್ಕವನಿರುವಾಗ ವಯಸ್ಕರ ಸಿನಿಮಾ ಅಂತ ಅದಕ್ಕೆ ರೆಪ್ಯುಟೇಷನ್ ಇದ್ದಿದ್ದು. ಈಗ ಅದರ ರೆಪ್ಯುಟೇಷನ್ ಬದಲಾಗಿದೆ ಅಲ್ಲ, ನಮ್ಮ ಜೀವಮಾನ ಕಾಲದಲ್ಲೇ ಹೇಳ್ತಾ ಇರೋದು ಅಲ್ವಾ?
ವ್ಯಾಖ್ಯಾನ ಬದಲಾಗಿದೆ
ತೆಲುಗು ಸಿನಿಮಾಗಳು, ನಮ್ಮ ಶಂಕರಾಭರಣಂ ರೀತಿಯ ಸಿನಿಮಾಗಳು ಇವಾಗ ಬರದೇ ಇರ್ಬೋದು, ಆದರೆ ಅಲ್ಲಿಯೂ ಕೂಡ ಕೆಲವು ಒಳ್ಳೆಯ ಸಿನಿಮಾಗಳು, ಹೀರೋ 10 ಜನರನ್ನು ಹೊಡೆಯುವಂಥ ಸಿನಿಮಾಗಳಿದ್ರೂ ಕೂಡ ಉಳಿದ ಪಾತ್ರಗಳಿಗೆ ಪೋಷಣೆ ಇರುತ್ತೆ, ಅವರವರ ಕ್ಯಾರೆಕ್ಟರ್ನ ಒಂದು ಕ್ಯಾರೆಕ್ಟರ್ ಗ್ರಾಫ್ ಇರುತ್ತೆ. ತಮಿಳಲ್ಲಂತೂ ಕೇಳೋದೇ ಬೇಡ ಅಲ್ವಾ? ತಮಿಳಲ್ಲಿ ತುಂಬ ಆ ರೀತಿಯ ಕ್ಯಾರೆಕ್ಟರ್ ಪೋಷಣೆ ಮಾಡ್ತಾರೆ. ಅಲ್ಲದೇ ಇದ್ದರೆ ವಿಜಯ್ ಸೇತುಪತಿ ಆಗಲಿ, ಧನುಷ್ ಆಗಲಿ, ಅವರ ಸಿನಿಮಾಗಳು ಯಾವ ರೀತಿಯಲ್ಲಿರ್ತವೆ.
ಧನುಷ್ ಅವರಾಗಲಿ, ಅಥವಾ ನಮ್ಮ ಕನ್ನಡದಿಂದ ಅವತ್ತ ಸಿದ್ಧಲಿಂಗಯ್ಯ ಅವ್ರ ಮಗ ಅವ್ರು ಬೆಳೆದಿದ್ದಾಗಲಿ, ಕೋಕಿಲಾ ಮೋಹನ್ ಬೆಳೆದಿದ್ದಾಗಲಿ, ಶಿವಾಜಿರಾವ್ ಗಾಯಕ್ವಾಡ್ ಅವ್ರು ಬೆಳೆದಿದ್ದಾಗಲಿ.
ಹೌದು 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 ಹೌದು. <laughs> ಅವ್ರು ಬೆಳೆದಿದ್ದು ಅದು ಹೀರೋಯಿಸಮ್, ಅದು ಬಿಡಿ. ಅವರ ಜಾನ್ರ ಸಿನಿಮಾದಲ್ಲಿ ನಾನು ಹೇಳ್ತಾ ಇಲ್ಲ, ಅವರ ಜಾನ್ರ ಸಿನಿಮಾ ಬೇರೆನೆ ಅದು.
ಓಕೆ.
ಅವರೂ ಕೂಡ ಒಪ್ಕೊಳ್ಳೋ ಹಾಗೆ, ತುಂಬ ಜನರು ಹೇಳೋ ಹಾಗೆ, ಅದು ಕೂಡ ಅದೃಷ್ಟನೇ ಅಲ್ವಾ?
ಹ್ಞೂ. ಓ,
ಇವತ್ತಿನ ದಿನ ನೀವು ದಳಪತಿ ಅಂತಹ ಸಿನಿಮಾವನ್ನು ಇವತ್ತು ನೋಡಿ, ಆವಾಗಿನ ಕಾಲಕ್ಕೆ ಅದು ಫ್ಲಾಪ್ ಆದ ಸಿನಿಮಾ, ಅಂಥ ದೊಡ್ಡ ಸಕ್ಸಸ್ ಆದ ಸಿನಿಮಾ ಅಲ್ಲ ಅದು. ನಮ್ಮ ಸುಹಾಸಿನಿಯವರ ಗಂಡ
ಮಣಿರತ್ನವರು
ಮಣಿರತ್ನಂ ಅವರ ನಿರ್ದೇಶನದಲ್ಲಿ ಅವರು ನಿರ್ದೇಶಕರ ಹೆಸರು ಹೇಳಿಕೊಂಡು ನಾವು ಸಿನಿಮಾ ನೋಡೋದಕ್ಕೆ ಹೋಗ್ತಾ ಇದ್ದ ಕಾಲ ಅದು. ಬಟ್ ಅದು ಅಂಥ ದೊಡ್ಡ ಸಕ್ಸಸ್ಫುಲ್ ಆದ ಸಿನಿಮಾ ಅಲ್ಲ. ಬಟ್ ಇವತ್ತು ನೋಡಿದ್ರೆ ಅದರಲ್ಲಿ ಕೆಲವು ಐಬುಗಳು ಕಣ್ಣಿಗೆ ಹೊಡೆಯುವ ಹಾಗೆ ಕಾಣ್ತವೆ.
ಆ ಥರ ಭರವಸೆ ಯೋಗರಾಜ್ ಭಟ್ ಅವರು ಮೂಡಿಸ್ಲಿಕ್ಕೆ ಬಂದಿದ್ದರು.
ಆ ಥರ ಭರವಸೆ ಕನ್ನಡದ ಸುಮಾರು ಜನ ನಿರ್ದೇಶಕರು ಹುಟ್ಟಿಸಿದ್ರು.
ಹಾಂ, ಎಲ್ಲಿ
ಸುನೀಲ್ ಕುಮಾರ್ ದೇಸಾಯಿ ಅವರೊಬ್ಬರು, ಅವರ ಸಿನಿಮಾಗಳಿಗೆ ನಾನು ದೇಸಾಯಿ ಅವರ ಸಿನಿಮಾ ಆದ ಕಾರಣ ನೋಡ್ಲಿಕ್ಕೆ ಹೋಗ್ತೀನಿ ಅಂತ ಹೇಳುವ ದಿನಗಳಿದ್ವು.
ಉತ್ಕರ್ಷ, ನಿಷ್ಕರ್ಷ, ತರ್ಕ.
ನೋಡಿ, ಹೆಸರುಗಳು ನಿಮ್ಮಿಂದನೇ ಬರ್ತಾ ಇದ್ದಾವೆ ಅಲ್ವಾ? ಹಾಗೆ ಅವರ ಸಿನಿಮಾಗಳು ಅಂತ ಆದ ತಕ್ಷಣ ನಮ್ಮೂರು ಒಂದಾರು ಹೂವೆ.
ಏನು ಮಾಡಿದ್ವಿ ನಾವು ಅವ್ರನ್ನ? ಯಾಕೆ?
ದೇಸಾಯಿ ಅವ್ರ ಜೊತೆ ನಾನು 2-3 ಸಿನಿಮಾದಲ್ಲಿ ಕೆಲಸ ಮಾಡಿದೆ. ಅವರಿಗೇನೆ ಒಂದು ರೀತಿಯಲ್ಲಿ ಈ ಸಂಶಯ ಹುಟ್ಟುಬಿಟ್ಟಿತ್ತು ಆವಾಗಲೇ, ಜನರನ್ನು ಥಿಯೇಟ್ರಿಗೆ ಬರುವ ಹಾಗೆ ಮಾಡೋದು ಯಾವುದು ಅಂತ.
ಓಕೆ.
ಅವರೊಂದು ಸಿನಿಮಾ, ಒಳ್ಳೆ ಸಿನಿಮಾ ಮಾಡ್ಕೊಂಡಿದ್ರು, ಕ್ಷಣ ಕ್ಷಣ ಅಂತ.
ಹ್ಞೂ.
ಅದರಲ್ಲಿ ನಮ್ಮ ಹೌದು, ಪ್ರೇಮ ಹೀರೋಯಿನ್ನು, ಸಿಂಗ್ ಬಾಬು ಅವರ ಮಗ ಒಬ್ಬ ಹೀರೋ ಆದಿತ್ಯ,
ಪ್ರೇಮ ಅವರೆಲ್ಲ ಇದ್ರಲ್ಲ? ಹಾಂ. ಹ್ಞೂ ಹ್ಞೂ
ಆದಿತ್ಯ ಮತ್ತು ಆಶುತೋಷ್ ರಾಣಾ ಅವರಿಬ್ಬರನ್ನ ಬಹಳ ಒಳ್ಳೆ ಸ್ಕ್ರಿಪ್ಟ್, ಬಹಳ ಟೈಟ್ ಸ್ಕ್ರಿಪ್ಟ್.
ಹ್ಞೂ ಹ್ಞೂ ಹ್ಞೂ
ಬಟ್ ಕೊನೆ ನಿಮಿಷದಲ್ಲಿ ಅವರಿಗೆ ಈ ಸಂಶಯ ಕಾಡೋದಕ್ಕೆ ಶುರುವಾಗ್ಬಿಡ್ತು. ಏನು ಅಂದರೆ, ಯಾವುದೋ ಒಂದು ದೊಡ್ಡ ಹೆಸರು ಸಿನಿಮಾದಲ್ಲಿ ಇಲ್ಲದೇ ಇದ್ದರೆ ಜನ ಬರೋದಿಲ್ಲ ಅಂತ ಅವರನ್ನು ನಂಬಿಸ್ಬಿಟ್ರು.
ಹ್ಞೂ ಹ್ಞೂ.
ಹಾಗಾಗಿ ಒಂದು ಕೊನೆ ನಿಮಿಷದಲ್ಲಿ ಒಂದು ಪಾತ್ರವನ್ನು ಅವರು ಅದಕ್ಕೆ ಆ್ಯಡ್ ಮಾಡಿದ್ರು. ಆ ಪಾತ್ರವನ್ನು Vishnuvardhan ಸರ್ ನಿಭಾಯಿಸಿದ್ರು. ಅದು ಅನ್ಫಾರ್ಚುನೇಟ್ ನನ್ನ ಪ್ರಕಾರ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಅದು ಅನ್ಫಾರ್ಚುನೇಟ್. ಯಾಕಂದರೆ ಆ ಪಾತ್ರ ಆ ಸಿನಿಮಾಕ್ಕೆ ಅಗತ್ಯವೇ ಇರಲಿಲ್ಲ.
ಬ್ಲೆಂಡ್ ಆಗಲಿಲ್ಲ ಅಲ್ವಾ?
ಹೌದು ಹೌದು, ಕೇವಲ ದೊಡ್ಡ ಹೆಸರು ಇರಬೇಕು ಅನ್ನುವ ಕಾರಣಕ್ಕೆ ಆ ಪಾತ್ರವನ್ನು ಇಂಟ್ರಡ್ಯೂಸ್ ಮಾಡಿದ ಹಾಗಿತ್ತು. ಅದರಲ್ಲಿ ಕೊನೆಗೆ ಹೇಗೆ ಕ್ಲೈಮ್ಯಾಕ್ಸ್ ಹೇಗಾಗುತ್ತೆ ಅಂದರೆ, ನನ್ನ ಪಾತ್ರ ಒಬ್ಬ ಡಾಕ್ಟ್ರ್ ಅನ್ನೋದು, ನನ್ನ ಪಾತ್ರದ ಸಾವಾಗಿರುತ್ತೆ, ಆ ಸಾವಿನ ಸುತ್ತ ಹೆಣದಂತಹ ಕಥೆ.
ಹ್ಞೂ
ಕೊನೆಗೆ ಆ ಸಾವಿನ ರಹಸ್ಯವನ್ನು ಭೇದಿಸುವಂತಹ ವ್ಯಕ್ತಿ ಈ ಎರಡು ಕ್ಯಾರೆಕ್ಟ್ರಲ್ಲೇ ಯಾರಾದರೂ ಒಬ್ಬರು ಆಗಿದ್ದರೆ ಕಥೆಗೆ ಒಂದು ಲಾಜಿಕಲ್ ಸೀಕ್ವೆನ್ಸ್ ಆಗಿ ತುಂಬ ಚೆನ್ನಾಗಿ ಬಂದಿರೋದು.
ಹ್ಞೂ ಹ್ಞೂ.
ಆದರೆ ಅದನ್ನು ಆ ಭೇದಿಸುವಂತಹ ವ್ಯಕ್ತಿ Vishnuvardhan ಅವರ ಪಾತ್ರ ಆಗಬೇಕು ಅಂತ, ಹೌದು, ಎಲ್ಲಿಂದನೋ ಹೇಗಿಂದನೋ ಆ ಪಾತ್ರದಿಂದ ಮಾಡಿಸ್ಬೇಕು ಅನ್ನೋ ಹಾಗೆ ಮಾಡಿಸಿದ್ರು.
ಥರ್ಡ್ ಪಾರ್ಟಿಯಾಗಿ ಬರ್ತಾರೆ,
ಅದು ಇಡೀ ಸಿನಿಮಾಕ್ಕೆ ಅದು ಬ್ಲೆಂಡ್ ಆಗಲಿಲ್ಲ.
ಅಬ್ರಪ್ಟ್ ಆಗೋಯ್ತು.
ಅಬ್ರಪ್ಟ್ ಅಂತಂದರೆ ಅದು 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 ಸೇರ್ಕೊಳ್ಳೇ ಇಲ್ಲ. ಅದು ಅದು ಒಂದು ರೀತಿ ಕೆನೆ ಥರ ಹೊರಗಡೆನೇ ಇತ್ತು. ಅವ್ರ ಕೆನೆ, Vishnuvardhan ಅವ್ರ ಕೆನೆ, ಬಟ್ ಹಾಲಿನ ಮೇಲೆ ಇತ್ತು ಅದು, ಹಾಲಿನ ಒಳಗಡೆ ಸೇರ್ಕೊಳ್ಳಿಲ್ಲ, ಸಿನಿಮಾದ ಒಳಗಡೆ ಸೇರ್ಕೊಳ್ಳಿಲ್ಲ. ಈ ಥರದ ಅಪನಂಬಿಕೆ ಇದೆ ಅಲ್ಲ, ಸ್ಕ್ರಿಪ್ಟ್ ಚೆನ್ನಾಗಿದೆ ಆದರೆ ದೊಡ್ಡ ಹೆಸರು ಇಲ್ಲದೆ ಇದ್ದರೆ ಜನ ನೋಡೋದಕ್ಕೆ ಬರೋದಿಲ್ಲ ಅನ್ನುವ ಅಪನಂಬಿಕೆ ನಮ್ಮಲ್ಲಿ ಇನ್ನೂ ಇದೆ. ಆದ ಕಾರಣ ತುಂಬ ಸ್ಕ್ರಿಪ್ಟ್ಗಳು ಒಳ್ಳೆ ಸಿನಿಮಾಗಳಾಗಿ ಹೊರಗೆ ಬರ್ತಾ ಇಲ್ಲ ಅಂತ ಅನಿಸುತ್ತೆ.